ಸಂಘದ ವೇದಿಕೆಯಲ್ಲಿ ಇರುವಂತ ಎಲ್ಲ ಹಿರಿಯರೇ ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಎಲ್ಲ ನಾಗಮಂಗಲದ ಬಂಧುಗಳೇ, ಸಾಧಕರನ್ನ ಪರಿಚಯಿಸದೆ ಅವರಿಗೆ ಪುರಸ್ಕರಿಸೋದು ಅದು ವ್ಯರ್ಥ. ಅದು ಯಾಕೆಂದ್ರೆ ಇಡೀ ಸಭೆಗೆ ಅವರನ್ನು ಯಾಕೆ ಸನ್ಮಾನಿಸ್ತಿದ್ದೀವಿ ಅನ್ನೋದು ತಿಳಿಬೇಕು. ಅವರಲ್ಲಿ ವಿಶೇಷ ಸಾಧಕರಾಗಿ ನಾವು ಇವತ್ತು ಅಭಿನಂದಿಸ್ತಿರುವಂತಹ ವ. ನಂ. ಶಿವರಾಮು ಅವರು. ವ. ನಂ. ಶಿವರಾಮು ಅವರು ಅಂದ್ರೆ ಒಂದು ದೇಸಿತನ, ಕನ್ನಡತನ, ಮತ್ತೆ ಒಂದು ಅಚ್ಚುಕಟ್ಟು, ಶಿಸ್ತು, ಈ ತರದ ಹಲವಾರು ಗುಣಗಳಿಗಾಗಿ ನಮ್ಮ ನಡುವೆ ಅವರು ಇವತ್ತು ಮುಖ್ಯವಾಗ್ತಾರೆ. ಅದು ಇವತ್ತಿನ ನಮ್ಮ ಮುಂದಿನ ತಲೆಮಾರಿನ ಮಕ್ಕಳು ಇರೋದ್ರಿಂದಾಗಿ ವಿಶೇಷವಾಗಿ ಅದನ್ನ ನಾವು ಪರಿಚಯಿಸಬೇಕಾಗತ್ತೆ. ನಮ್ಮ ನಾಗಮಂಗಲ ತಾಲೂಕಿನ ಒಡ್ರಳ್ಳಿಯಲ್ಲಿ ಜನಿಸಿದಂತ ವ. ನಂ. ಶಿವರಾಮು ಅವರು ಬಾಲ್ಯದಿಂದಲೇ ತುಂಬಾ ಕ್ರಿಯಾಶೀಲರಾಗಿದ್ದವರು. ಮತ್ತೆ ಬಾಲ್ಯದಿಂದಲೇ ಅವರಿಗೆ ರಾಮಾಯಣ, ಮಹಾಭಾರತ, ಪುರಾಣಗಳ ಪರಿಚಯ ಆಗುತ್ತೆ ಅವ್ರ ತಾತ ಮತ್ತೆ ಅವರ ಸೋದರತ್ತೆ, ಸೋದರ ಮಾವನ ಮೂಲಕ. ಹಾಗಾಗಿ ಅವರು ಅವ್ರ ಬಾಲ್ಯದಲ್ಲೇ ಆ ಪುರಾಣದ ಆ ಪಾತ್ರಗಳನ್ನ ಆ, ಮಾಡುವಂಥದ್ದು, ಮತ್ತ ಗದೆ, ಕಿರೀಟ ಈ ತರದ ವಸ್ತುಗಳನ್ನ ತಯಾರಿಸ್ಕೊಂಡು ನಡೆಯುವಂಥದ್ದು, ಇವೆಲ್ಲ ಈ ಬೆಳೆಯುವ ಪೈರನ್ನ ಮೊಳಕೆಲೆ ನೋಡ್ಬೇಕು, ಕಾಣುತ್ತೆ ಅಂತೀವಲ್ಲ, ಹಾಗೆ ಅವರೆಲ್ಲ ಪ್ರತಿಭೆ ಅವತ್ತೇ ಕಾಣ್ತಾ ಇತ್ತು. ಆನಂತರ ಅವರು ಉನ್ನತ ಶಿಕ್ಷಣಕ್ಕೆ ಬೆಂಗಳೂರಿಗೆ ಹೋಗ್ತಾರೆ. ನೋಡಿ, ಅದೊಂದು ವಿಶಿಷ್ಟವಾದಂತ ಪರಿಸ್ಥಿತಿ ನಾವೆಲ್ಲರೂ ಎದುರಿಸಿರುವಂತದ್ದು. ಹಳ್ಳಿಯಿಂದ ಈಗ ಹೇಗೋ ಬೆಳ್ಕೊಂಡು ಹೊಲದ ಕೆಲಸ ಮಾಡ್ಕೊಂಡು ಓದ್ಕೊಂಡಿದ್ದಂಥವ್ರು ದಿಢೀರಂತ ಒಂದು ದೊಡ್ಡ ನಗರಕ್ಕೆ ಓದಕ್ ಹೋದಾಗ ತುಂಬಾ ಒಂದು ದೊಡ್ಡ ಸವಾಲು ಎದುರಾಗತ್ತೆ, ಒಂದು ಕೀಳರಿಮೆ ಕಾಡ್ತಾ ಇರುತ್ತೆ. ಬಹುಶಃ ಅದನ್ನ ಅವರು ಎದುರಿಸಿದ್ದಾರೆ. ಬೆಂಗಳೂರಲ್ಲಿ ಇಂಗ್ಲಿಷ್ ಸರಿಯಾಗಿ ಬರಲ್ಲ, ಆದ್ರೆ ಒಂದು ದೊಡ್ಡ ಕಾಲೇಜಿಗೆ ಹೋಗಿ ಸೇರ್ಕೊಬಿಟ್ಟಿದ್ದಾರೆ, ವಿವೇಕಾನಂದ ಕಾಲೇಜಿಗೆ. ಅಂತ ಸಂದರ್ಭದಲ್ಲಿ ಆದ್ರೆ ಅವರೊಳಗಿದ್ದಂತ ಪ್ರತಿಭೆ ಅವರನ್ನ ಸುಮ್ನೆ ಕೂರಕ್ ಬಿಡ್ಲಿಲ್ಲ. ಸೊ ಒಂದ್ ಚರ್ಚಾ ಸ್ಪರ್ಧೆ ನಡೆಯುತ್ತೆ, ಮಕ್ಕಳು ಕೇಳಿಸ್ಕೋಬೇಕು. ಆ ಚರ್ಚಾ ಸ್ಪರ್ಧೆನಲ್ಲಿ ಬೇರೆಲ್ಲ ಇಂಗ್ಲಿಷ್ ಮೀಡಿಯಂ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ಇವರು ಕೂಡ ಮಾತಾಡಿದ್ದಾರೆ. ಆದ್ರೆ ಇವ್ರು ಮಾತಾಡಿರೋದು ಅಪ್ಪಟ ನಾಗಮಂಗಲದ ಗ್ರಾಮೀಣ ಭಾಷೆನಲ್ಲಿ. ಸೊ ಇನ್ನು ಅವರೆಲ್ಲ ಅಷ್ಟ್ ಚೆನ್ನಾಗಿ ಮಾತಾಡಿರೋರ್ ಮಧ್ಯೆ ನನ್ಗೇನು ಪ್ರೈಸ್ ಬರಲ್ಲ ಅಂತ ಅವ್ರು ನಿರ್ಧಾರ ಮಾಡ್ಕೊಂಡು ಮೂಲೆಗೆ ಹೋಗಿ ಕೂತಿದ್ದಾಗ, ಸೊ ಇವರ ಒಂದು ಗ್ರಾಮೀಣ ಪ್ರತಿಭೆಯನ್ನ, ಆ ಭಾಷೆಯನ್ನ ಗೌರವಿಸಿ ಇವ್ರಿಗೆ ಚರ್ಚಾ ಸ್ಪರ್ಧೆನಲ್ಲಿ ಬಹುಮಾನವನ್ನ ಕೊಡ್ತಾರೆ. ಅದು ಬಹುಶಃ ವ. ನಂ. ಶಿವರಾಮ್ ಅವರ ಜೀವನದಲ್ಲಿ ಅವ್ರ ಬದುಕನ್ನ ಬದಲಾಯಿಸಿದಂತ ಘಟನೆ ಅಂತ ನಾನು ಗುರುತಿಸ್ತೀನಿ. ಜೊತೆಗೆ ಇವರು ಕನ್ನಡತನ ಎಷ್ಟು ಅಂತ ಅನ್ನೋದಕ್ಕೆ ನಮ್ಮ ಅವರನ್ನ ಹತ್ರದಿಂದ ಬ- ಬಲ್ಲವ್ರು ಹೇಳ್ತಾರೆ. ಎಲ್ಲೋ ಕಾರ್ಯಕ್ರಮಗಳಲ್ಲಿ ಊಟ ಕೂತ್ಕೊಂಡಾಗ ವೈಟ್ ರೈಸ್ ಬೇಕಾ, ವೈಟ್ ರೈಸ್ ಬೇಕಾ ಅಂತ ಬಡ್ಸಕ್ ಬಂದ್ರೆ ಇವ್ರು ಹತ್ರಕ್ಕೆ ಕರೆದ್ಬಿಟ್ಟು ಕೇಳ್ತಿದ್ರಂತೆ, ಯಾಕೆ ಅನ್ನ ಮಾಡಿಲ್ವಾ ಅಂತ.
ಅದು ಅವರು ಅನಗತ್ಯವಾಗಿ ನಾವೆಲ್ಲೋ ಕನ್ನಡವನ್ನ ಬಿಟ್ಟು ಬೇರೆ ಒಂದು ಭಾಷೆನ ಬಳಸೋದ್ರಿಂದ ಪ್ರತಿಷ್ಠೆ ಹೆಚ್ಚುತ್ತೆ ಅನ್ನುವಂಥ ಭ್ರಮೆಲಿದ್ದೀವಲ್ವ, ಅದನ್ನ ಅವ್ರು ಕಳಚುವಂತ ಪ್ರಯತ್ನವನ್ನ ಮಾಡ್ತಾರೆ. ಅನಂತರ ಇವರು ಜಿ ಶಂ ಪರಮಶಿವಯ್ಯ, ಆಕ ರಾಜೇಗೌಡರು, ಎಚ್ ಎಲ್ ನಾಗೇಗೌಡರು ಇವರೆಲ್ಲ ಸಂಪರ್ಕಕ್ಕೆ ಬಂದ್ಮೇಲೆ ಆ, ಸಂಪೂರ್ಣವಾಗಿ ಜನಪದವನ್ನ ಅವ್ರಿಗೆ ಇಷ್ಟವಾದಂತ ಕ್ಷೇತ್ರವನ್ನ ಅವ್ರು ಆಯ್ಕೆ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಹಲವಾರು ಕೃತಿಗಳನ್ನ ರಚನೆ ಮಾಡ್ತಾರೆ. ವೃತ್ತಿಯಲ್ಲಿ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಕೂಡ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಅವರು ಒಂದು ಒಳ್ಳೆಯ ಹೆಸರನ್ನ ಆ, ಸಂಪಾದನೆ ಮಾಡಿದ್ದಾರೆ. ಇವರೆಲ್ಲ ಇವೆಲ್ಲ ಸಾಧನೆಯ ಜೊತೆಗೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾನಪದ ಅಕಾಡೆಮಿಯಿಂದ ಆ, ಜಿ ಶಂಪ ಹೆಸರಿನಲ್ಲಿ ಜಾನಪದ ತಜ್ಞ ಪ್ರಶಸ್ತಿ ಬರುತ್ತೆ. ಆನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅವರಿಗೆ ಅವರ ಜಾನಪದ ಜನಪದ ಅನ್ನುವಂಥ ಒಂದು ಸಂಶೋಧನಾ ಗ್ರಂಥಕ್ಕೆ ಪುಸ್ತಕ ಬಹುಮಾನ ಬರುತ್ತೆ. ಅದು ಈಗಷ್ಟೇ ಮಾರ್ಚಿಯಲ್ಲಿ ಆ ಬಹುಮಾನ ವಿತರಣೆಯಾಗಿದೆ. ಈ ಎಲ್ಲ ಕಾರಣಗಳಿಗಾಗಿ ನಮ್ಮ ನೆಲದ ಈ ಒಂದು ವಿಶಿಷ್ಟವಾದಂತಹ ವ್ಯಕ್ತಿತ್ವವನ್ನ, ಪ್ರತಿಭೆಯನ್ನ ಗೌರವಿಸುವುದು ನಮ್ಮ ಸಂಘದ ಕರ್ತವ್ಯ ಅಂತ ಭಾವಿಸಿ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರನ್ನ ಅಭಿನಂದಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಪರವಾಗಿ, ನಾನು ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಇನ್ನು ಮೂವರು ನಿವೃತ್ತರು. ನಿವೃತ್ತಿ ಅನ್ನೋದು ಕೂಡ ಒಂದು ಸಾಧನೆಯ ಘಟ್ಟ. ಯಾಕೆ ಅಂತಂದ್ರೆ ಯಾವುದೇ ಕಳಂಕವಿಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ಇವತ್ತು ಸರ್ಕಾರಿ ನೌಕರಿಯನ್ನ ಅಥವಾ ನೌಕರಿಯನ್ನ ಮುಗಿಸಿ ಅರವತ್ತು ವರ್ಷವನ್ನ ತುಂಬಿಸಿ ಹೊರಗೆ ಬರೋದು ಕೂಡ ತುಂಬಾ ಸವಾಲಿನ ಕೆಲಸ ಬೇರೆ ಬೇರೆ ಕಾರಣಗಳಿಗಾಗಿ. ಅಂತ ಮೂರು ಜನ ಗಣ್ಯರನ್ನು ಕೂಡ ಇಲ್ಲಿ ನಾವು ಸನ್ಮಾನಿಸ್ತಿದ್ದೇವೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಅಭಿನಂದನೆಗಳನ್ನ ತಿಳಿಸ್ತೇನೆ.